ಹಲೋ.
ಸರ್ ನಮಸ್ಕಾರ, ನಾನು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
NS sir.
ಮಾಡಲು?
2013 sir.
Owner ಎಷ್ಟಿದ್ದಾರೆ?
Single owner sir.
ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
Run sir?
ಹ್ಞೂ.
ಹಾಂ, 5,000 ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ?
ಏನು ಸರ್, ಟೈರ್? ಹಾಂ ಸರ್.
ಹಾಂ.
ಹಾಂ, ನ್ಯೂ ಇದೆ ಸರ್, ಏನೂ ಆಗಿಲ್ಲ ಟೈರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಹಾಂ, ಓಕೆ ಇದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಹಾಂ, ಇದೆ ಸರ್.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನೂ ಇಲ್ಲ ಸರ್, ಕ್ಯಾಶ್ ಇದೆ.
ಎಲ್ಲಿ ಗಾಡಿ Location?
Karnataka sir, Muddebihal sir.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
Vijayapura.
ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ಸರ್ 9th month ಆಯ್ತು ಸರ್, ಹೊಸದಿದೆ ಸರ್ ಗಾಡಿ.
ಹ್ಞೂ.
ಗಾಡಿ 130 ಕೊಟ್ಟು ತೊಗೊಂಡಿದ್ದು ಸರ್.
ನೀವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ರಾ?
ಇಲ್ಲ ಸರ್, ನೀವು.
ಹೊಸ ತೊಗೊಂಡಿದ್ರಾ?
ಹಾಂ, ಶೋರೂಮ್ ಸರ್.
ಹ್ಞೂ ಹ್ಞೂ.
130 ಕೊಟ್ಟು ತೊಗೊಂಡಿದ್ದು ಸರ್, 115 ಬಂದರೆ ಕೊಟ್ಟು ಬಿಡ್ತೀನಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
1,15,000, 1,10,000 sir.
ಒಂದು 10 ಗಂಟೆ ಆಗುತ್ತಾ?
ಹಾಂ ಸರ್.
ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ sir, okay sir.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.